ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂದರೆ, ನಿಮ್ಮ ಸ್ಕಿನ್ನು ಬ್ರೈಟಾಗಿ ಮಾಡ್ಕೋಬೇಕು, ಬೆಳಗಾಗಿ ಮಾಡ್ಕೋಬೇಕಂದ್ರೆ ನಾನು ಇವತ್ತೊಂದು ಹೋಮ್ ರೆಮಿಡಿಯನ್ನು ಇನ್ನೊಂದು ತಿಳಿಸ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ತಿಳಿಸ್ತೀನಿ. ನೀವು ಇದನ್ನು ವಾರದಲ್ಲಿ ಒಂದು 2 ಸರಿ 3 ಸರಿ ಮಾಡ್ತಾ ಬನ್ನಿ, ನಿಮ್ಗೆ ರಿಸಲ್ಟ್ ಆರಾಮ್ ಗೊತ್ತಾಗ್ತದೆ. ಇದು ಯಾವ ಥರ ನಿಮ್ಗೆ ಅಫೆಕ್ಟ್ ಆಗುತ್ತೆ ಅಂತಂದು ಗೊತ್ತಾಗ್ತದೆ. ಆಮೇಲೆ ಇದನ್ನು ಮಾಡೋ ವಿಧಾನ, ಆಮೇಲೆ ಇದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥ ಅಂದರೆ ಸೌತೆಕಾಯಿ ರಸ ಬೇಕಾಗ್ತದೆ, ಕಡಲೆ ಹಿಟ್ಟು, ಆಮೇಲೆ ಕಸ್ತೂರಿ ಅರಿಶಿನ. ಈ 3 ಐಟಮ್ಸ್ ಇದ್ದರೆ ಆಯಿತು. ಇದನ್ನು ಮಾಡೋದು ಹೇಗೆ ಅಂದರೆ, ನೀವು ಸೌತೆಕಾಯಿನ ಫಸ್ಟ್ ತುರ್ಕೋಬೇಕು. ತುರ್ಕೊಂಬಿಟ್ಟು ಅದ್ರದ್ದು ರಸ ತಕ್ಕೊಂಬಿಡಿ. ಫಸ್ಟ್ ಒಂದು ಬಟ್ಲಲ್ಲಿ ಒಂದು 2 ಸ್ಪೂನಷ್ಟು ರಸ, 2ರಿಂದ 3 ಸ್ಪೂನಷ್ಟು ರಸ ತೊಗೊಳ್ಳಿ. ಆಮೇಲೆ ಆ ಒಂದು ಬೌಲಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಒಂದು ನಿಮ್ಮ ಮುಖಕ್ಕೆ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಕಡಲೆ ಹಿಟ್ಟಾದರೆ ಸಾಕಾಗ್ಬೋದು, ಅಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಈ ನೀರು ಮಾಡ್ಕೊಂಡಿರ್ತಿಲ್ಲ ಸೌತೆಕಾಯಿ ರಸನ, ಆ ರಸನ ಇದಕ್ಕೆ ಹಾಕ್ಕೊಳ್ಳಿ. ಎಷ್ಟು ಹದ ನಿಮ್ಗೆ ಫೇಸ್ ಪ್ಯಾಕಿಗೆ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ಅದು ಕಲಸ್ಕೊಂಡು ಅದು ಕಲಸಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಪೇಸ್ಟ್ನ ಅದಷ್ಟು ನೀವು ಸೌತೆಕಾಯಿ ರಸನ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನೀಟಾಗಿ ಕಲಸ್ಕೊಂಬಿಡಿ. ಕಲಸ್ಕೊಂಡು ನಿಮ್ಮ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಈ ಅಪ್ಲೈ ಮಾಡ್ಕೋಕಿಂತ ಮುಂಚೆ ನಿಮ್ಮ ಮುಖವನ್ನು ಫಸ್ಟ್ ನೀಟಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡು ಆದಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೆ ಒಂದು 10ರಿಂದ ಒಂದು 15 ನಿಮಿಷ ಬಿಡಿ. ಆವಾಗ ಅದು ಟೈಟ್ ಬರ್ತದೆ, ಆಮೇಲೆ ಡ್ರೈ ಆಗ್ತದೆ. ಡ್ರೈ ಆದಮೇಲೆ ನೀವು ತಣ್ಣೀರಿಂದ, ನೀವು ಸೋಪ್ ಹಾಕ್ದೇನೆ, ಸೋಪ್ ಹಾಕೋಕ್ಕೆ ಹೋಗಬೇಡಿ. ಹಾಗೆ ತಣ್ಣೀರಿಂದ ನೀಟಾಗಿ ಮುಖವನ್ನು ಉಜ್ಕೊಂಡು ತೊಳ್ಕೊಂಬಿಡಿ. ತೊಳ್ಕೊಂಡು ಆದಮೇಲೆ ಬಿಟ್ಟು ನೋಡಿ, ನಿಮಗೆ ಅವಾಗನೇ ಗೊತ್ತಾಗ್ತದೆ ಇದ್ರದ್ದು ರಿಸಲ್ಟು. ಇದೇ ರೀತಿ ನೀವು ವಾರದಲ್ಲಿ ಒಂದು 2 ಸರಿ 3 ಸರಿ ಮಾಡ್ತಾ ಬನ್ನಿ. ನಿಮ್ಮದು ಕಪ್ಪು ಕಲೆ ಆಗಿರ್ಬೋದು, ಮೊಡವೆ ಸಹ ಹೋಗ್ತದೆ, ಆಮೇಲೆ ಸ್ಕಿನ್ ಬ್ರೈಟ್ ಆಗ್ತದೆ. ಈ ಥರ ಇಂತಹ ಉಪಯುಕ್ತ ಮಾಹಿತಿ ಮತ್ತೆ ನಿಮಗೆ ಬೇಕಾದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆಮೇಲೆ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಇವತ್ತಿನ ವಿಡಿಯೋದೊಂದಿಗೆ ನಾನು ಮುಕ್ತಾಯ ಮಾಡ್ತೀನಿ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.